ಈ ದಿವಸ ದಿನಾಂಕ 26/2/2025ರಂದು ಹೇರೂರು ಕ್ಲಸ್ಟರ್ನ ಶ್ರೀ ಬಸವೇಶ್ವರ ಪ್ರೌಢಶಾಲೆ ಹೇರೂರು ಕಲ್ಕೇರಿಯಲ್ಲಿ SSLC ಮಕ್ಕಳಿಗೆ ಬೆಳಗಿನ ಅವಧಿಯಲ್ಲಿ ವಿಶೇಷ ತರಗತಿಗಳನ್ನು ನಡೆಸಿ, ನಂತರ ಶಿವರಾತ್ರಿಯ ಜಾಗರಣೆಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸುವ
ಆಡಾಕ ಡಮರು ಕೂಗ್ಯಾವ. ಶಿವಲಿಂಗ ನೆನೆಸುತ್ತೀ ಹಿಂಗ, ಏನೋ ಇಲ್ಲಯ್ಯ ನಮ್ಮ ಕೈಯಾಗ.
ಉದ್ದೇಶದಿಂದ ಶಿವರಾತ್ರಿಯ ಶಿವನಾಮಸ್ಮರಣೆ ಅಂಗವಾಗಿ ಶಾಲೆಯ ಎಲ್ಲ ಮಕ್ಕಳಿಗೆ ತರಗತಿವಾರು ಅರ್ಧನಾರೀಶ್ವರನಾದ ಶಿವನ ಮತ್ತು ಶಿವಲಿಂಗದ ಚಿತ್ರ ಬಿಡಿಸುವ ಸ್ಪರ್ಧೆಯನ್ನು ಏರ್ಪಡಿಸಿ, ತರಗತಿವಾರು ವಿಜೇತರಾದ ಮೂರು ವಿಜೇತ ಮಕ್ಕಳನ್ನು ಗುರುತಿಸಿ ಪ್ರಶಸ್ತಿಗಳನ್ನು ವಿತರಿಸಿದರು. ನಂತರ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಲಘು ಉಪಹಾರ ಮತ್ತು ವಿವಿಧ ಹಣ್ಣು ತಿನಿಸುಗಳನ್ನು ನೀಡಿ, ವಿದ್ಯಾರ್ಥಿಗಳು ಕೈ ಮಡಚದೆ ತಿನ್ನುವ ಪದ್ಧತಿಯನ್ನು ಹೇಳಿಕೊಡುವುದರ ಮೂಲಕ ಒಬ್ಬರಿಗೊಬ್ಬರು ತಿನಿಸು ತಿಂಡಿಗಳನ್ನು ಪ್ರತಿಯೊಬ್ಬರಲ್ಲೂ ಸಹೋದರತೆ, ಸ್ನೇಹಪರತೆಯ ಬಾಂಧವ್ಯವನ್ನು ಬೆಸೆಯುವ ಸಾಮರಸ್ಯದಂಥ ಉದಾತ್ತ ಗುಣಗಳನ್ನು ಹೊಂದುವ ಬಗೆಯನ್ನು ಮಕ್ಕಳಲ್ಲಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಕ್ಲಸ್ಟರ್ ಕೇಂದ್ರ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ತಿಮ್ಮನಗೌಡ ಪ್ಯಾಟಿ ಸರ್ ಅವರು ಹಾಗೂ ನಿಕಟಪೂರ್ವ CRP ಅವರಾದ ಶ್ರೀ ಪ್ರಕಾಶ್ ಕಾಕೋಡ್ರವರು ಉಪಸ್ಥಿತರಿದ್ದರು. ಈ ಎಲ್ಲ ವ್ಯವಸ್ಥೆಯನ್ನು ವೈಯಕ್ತಿಕವಾಗಿ, ವ್ಯಕ್ತಿಗತವಾಗಿ ಮಕ್ಕಳಿಗೆ ಒದಗಿಸಿಕೊಟ್ಟ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀ ಡಿ.ಡಿ. ಲಂಗುಟಿ ಸರ್ ಹಾಗೂ ಸಿಬ್ಬಂದಿ ಮಿತ್ರರಿಗೆ ಮತ್ತು ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು.